Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಟಾಪ್ ಕಟ್ಟಿಂಗ್ನ, ಅಂದರೆ ಚೂಡಿದಾರ್ ಟಾಪ್ ಕಟ್ಟಿಂಗ್ನ ಯಾವ ರೀತಿಯಾಗಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಸೊ ಫ್ರೆಂಡ್ಸ್, ನಾನು ಇಲ್ಲಿ 38 ಸೈಜ್ ಜಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾನು ಚೂಡಿದಾರ್ ಟಾಪ್ ಕಟ್ಟಿಂಗ್ನ ಮಾಡ್ತಾ ಇರೋದು. ಸೊ ನಿಮ್ಮ ಮೆಜರ್ಮೆಂಟ್ ಆಲ್ರೆಡಿ ನಾನು ಚೂಡಿದಾರ್ ಮೆಜರ್ಮೆಂಟ್ ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ನೀವು ಹೋಗಿ ನೋಡ್ಬೋದು. ಸೊ ಅದರ ಅಳತೆ ಪ್ರಕಾರನೇ ನಾನು ಇಲ್ಲಿ ಕಟಿಂಗ್ ಮಾಡ್ತಾ ಇದ್ದೀನಿ. ಮೆಜರ್ಮೆಂಟ್ನ ಯಾವ ರೀತಿಯಾಗಿ ತೊಗೊಳ್ಳೋದು ಮತ್ತು ನಾವು ಎಷ್ಟು ಇಂಚು ಅಂದರೆ ಸ್ಟಿಚಿಂಗು ಮತ್ತು ಲೂಸಿಂಗ್ ಬಿಡೋದಾಗಿರ್ಬೋದು, ಎಷ್ಟೆಷ್ಟು ಇಂಚು ಬಿಡಬೇಕು, ಎಷ್ಟಿದ್ದರೆ ನಮಗೆ ಈಗ ಶೋಲ್ಡರ್ 6.75 ಇದೆ ಅಂತ ಅಂದ್ಕೊಳ್ಳಿ, ಅದರಲ್ಲಿ ಹಾಫ್ ಇಂಚು ನಾವು ಶೋಲ್ಡರ್ನ ತೊಗೊಳ್ಬೇಕಾಗುತ್ತೆ, ಅಂದರೆ 7.25 ಇಂಚ್ ಆಗುತ್ತೆ. ಸೊ ಆ ರೀತಿಯಾಗಿ ನಾನು ಏನೇನಂತ ಡೀಟೇಲಾಗಿ ನಾನು ಅಲ್ಲಿ ಲಿಸ್ಟಲ್ಲಿ ನಿಮಗೆ ಕೊಟ್ಟಿದ್ದೀನಿ, ಬೇಕಿದ್ದರೆ ಹೋಗಿ ಚೆಕ್ ಮಾಡಿ ಒಂದು ಸರಿ. ಸೊ ಈಗ ನಾನು ಇದನ್ನು ಲೈನಿಂಗ್ ಬಟ್ಟೆನ ತೊಗೊಂಡಿದ್ದೀನಿ. ನಾನು ಇದನ್ನು ನೀಟಾಗಿ ನಾನು ಐರನ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಈ ರೀತಿಯಾಗಿ ಇದನ್ನು ನಾವು ಯಾವುದೇ ಬಟ್ಟೆನ ತೊಗೊಳ್ಳೋದಾಗಿರ್ಬೋದು ಲೈನಿಂಗಲ್ಲಿ ನಾವು ಅದನ್ನು ನೀಟಾಗಿ ಐರನ್ ಮಾಡಿಬಿಟ್ಟು ನಾವು ಕಟಿಂಗ್ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ಕೊಳ್ಳೋಣ. ಜಸ್ಟ್ ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಡಬಲ್ ಫೋಲ್ಡ್ ಇದೆ. ಸೊ ನಾನು ಎರಡು ಪೀಸನ್ನು ತೊಗೊಂಡಿದ್ದೀನಲ್ವಾ, ಸೊ ಇದು ಒಂದು ಪೀಸು, ಇದೊಂದು ಸೈಡ್ ಪೀಸ್ ಆಗುತ್ತೆ. ಜಸ್ಟ್ ಇದು ಫೋಲ್ಡ್ ಸೈಡ್ ಇದೆ ನೋಡಿ. ಸೊ ನಾನು ಈ ಫೋಲ್ಡೆಡ್ ಸೈಡ್ನ ಇದನ್ನ ನನ್ನ ಕಡೆ ಹಾಕ್ಕೊಳ್ತೀನಿ. ಜಸ್ಟ್ ನಾವೆಲ್ಲಿ ಮಾರ್ಕಿಂಗ್ ಮಾಡ್ಕೊಳ್ತಿದ್ದೀವಿ ನೋಡಿ, ಆ ಸೈಡ್ನ ನಾವು ಫೋಲ್ಡೆಡ್ ಸೈಡ್ ಯಾವಾಗಲೂ ನಮ್ಮ ಕಡೆನೇ ಸೈಡೇ ಇರಬೇಕಾಗುತ್ತೆ. ಸೊ ಇದು ಸ್ವಲ್ಪ ಮೇಲ್ಗಡೆ ಒಂದು ಸ್ವಲ್ಪ ಐರನ್ ಮಾಡ್ಕೊಳ್ತಿದ್ದೀನಿ ಜಸ್ಟ್ ಈ ಕಡೆ. ಸೊ ಅದು ನಾವು ಐರನ್ ಮಾಡಿದ್ದು ಕೆಳಗಡೆ ಸೈಡ್ ಹೋಯ್ತು. ಈಗ ಇನ್ನು ಮೇಲೆ ಸೈಡ್ ಒಂದು ಈ ರೀತಿಯಾಗಿ ನಾವು ನೀಟಾಗಿ ಐರನ್ ಮಾಡ್ಕೊಳ್ಳೋಣ. ಸೊ ಇದಾದಮೇಲೆ ಇಲ್ಲಿ ನೋಡ್ಬೋದು, ನನ್ನ ಕಡೆ ಇದೆ ನೋಡಿ ಫೋಲ್ಡೆಡ್ ಸೈಡು. ಇದನ್ನು ಸ್ವಲ್ಪ ನೀಟಾಗಿ ನಾವು ಇಟ್ಕೊಳ್ಳೋಣ ಲೈನಿಂಗ್ನ. ಸೊ ಈಗ ನಾವು ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಈಗ ನಮ್ಮದು ಫುಲ್ಲು ಡ್ರೆಸ್ ಅಂದರೆ ನಮ್ಮದು ಫುಲ್ ಶೋಲ್ಡರ್ನ ತೊಗೊಳ್ತಾ ಇದ್ದೀನಿ. ಫಸ್ಟು ನಿಮಗೆ ಸ್ವಲ್ಪ ಅರ್ಥ ಆಗಲಿ ಅಂತ. ನಂದು 13.5 ಇಂಚಿದೆ ಶೋಲ್ಡರ್ ಬಂದುಬಿಟ್ಟು. ಸೊ 13.5 ಇಂಚಲ್ಲಿ ಹಾಫ್ ಇಂಚ್ ಅಂದರೆ ಅರ್ಧ ಕಟ್ ಮಾಡಿದರೆ ನಮ್ಮದು 6.75 ಇಂಚ್ ಇರುತ್ತೆ. ಸೊ 6.75 ಇಂಚ್ ಅರ್ಧ ಇಂಚ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ 7.25 ಇಂಚ್ ಆಗುತ್ತೆ. ಸೊ ನಾನು ಇಲ್ಲಿ 7.25 ಇಂಚಿಗೆ ನಾನು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಶೋಲ್ಡರ್ನ. ಸೊ ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈಗ ನಾವು ಹಾರ್ಮೋಲ್ ಲೆಂತ್ ನೋಡ್ಕೊಳ್ಳೋಣ. ನಮ್ಮದು ಹಾರ್ಮೋಲ್ ಲೆಂತ್ ಬಂದುಬಿಟ್ಟು 7.25 ಇಂಚ್ಗೆ ನಾನು ಇಲ್ಲಿ ಹಾರ್ಮೋಲ್ ಲೆಂತ್ ಕೂಡ 7.25 ಇಂಚು ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ.
ಸೊ ನಾವು ಶೋಲ್ಡರ್ ತೊಗೊಂಡಿದ್ದೀವಿ, ಹಾರ್ಮೋಲು ಅಷ್ಟೇ ತೊಗೊಳ್ಬೇಕಂತ ಇಲ್ಲ. ನಿಮ್ಮ ಟಾಪ್ ಅಳತೆ ಯಾವ ಥರ ಇದೆ ನೋಡ್ಕೊಂಡ್ಬಿಟ್ಟು ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ, ಅಳತೆ ತೊಗೊಂಡು ಮಾರ್ಕಿಂಗ್ ಮಾಡ್ಕೊಳ್ಳಿ. ಸೊ ಈಗ ನಾನು ಇಲ್ಲಿ ಚೆಸ್ಟು ನಾ ತೊಗೊಳ್ತಿರೋ ಚೆಸ್ಟ್ ಬಂದುಬಿಟ್ಟು 38 ಇಂಚಿಂದು. ಸೊ ಅದರಲ್ಲಿ 4 ಭಾಗ ಮಾಡಿಕೊಂಡ್ರೆ ನಮ್ಮದು 9.5 ಇಂಚ್ ಬರುತ್ತೆ. ಸೊ ನಾನಿಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಕೊಟ್ಟು ಆ ಎಕ್ಸ್ಟ್ರಾ ಮಾರ್ಜಿನ್ ಕೊಟ್ಬಿಟ್ಟು 1.5 ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಕೊಡ್ತಾಯಿದ್ದೀನಿ ಸೈಡ್ ಸ್ಟಿಚಿಂಗ್ ಮಾರ್ಜಿನ್ಗೆ. ಸೊ ಇಲ್ಲಿಂದ ನಾನು 1 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ಹಾರ್ಮೋಲ್ ಶೇಪ್ ತೊಗೊಳಕ್ಕೆ. ಸೊ ಫ್ರಂಟ್ ನಮಗೆ ಹಾರ್ಮೋಲ್ ಶೇಪ್ ಬೇಕಲ್ವಾ, ಸೊ ಅದನ್ನು ಕೂಡ ನಾನು ಈ ಸೈಡ್ ಇಲ್ಲಿಂದ ನಾನು 1 ಇಂಚ್ ತೊಗೊತಿದ್ದೀನಿ. ಸೊ ಮೇಲೆ ನಾನು ಮಾರ್ಕ್ ಮಾಡ್ಕೊಂಡಿದ್ದು 1 ಇಂಚು, ಅದು ಬ್ಯಾಕ್ ಸೈಡ್ ಹಾರ್ಮೋಲ್ ಹೋಗುತ್ತೆ. ಸೊ ಇದು ಒಳ ಸೈಡ್ ಬರುತ್ತೆ, ಜಸ್ಟ್ ಫ್ರಂಟ್ ಶೇಪ್ ಬರುತ್ತೆ. ಸೊ ನಾನು ಫ್ರೆಂಚ್ ಕರ್ವಲ್ಲೇ ಇದನ್ನ ಹಾರ್ಮೋಲ್ ಅನ್ನೋದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ನಾವು ಫ್ರೆಂಚ್ ಕರ್ವಲ್ಲೇ ಹಾರ್ಮೋಲ್ ಮಾರ್ಕ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕಾಣುತ್ತೆ. ಸೊ ಅದಕ್ಕಾಗಿ ಸೊ ನಮ್ಮದು ವೆಸ್ಟ್ ಬಂದುಬಿಟ್ಟು 15.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಸ್ಕೇಲಿಂದ ಈ ರೀತಿಗೆ ಡ್ರಾ ಮಾಡ್ಕೊಳ್ತೀನಿ. ಸೊ ಈಗ ನಾನು ಶೋಲ್ಡರ್ಲಿಂದ ನಾನು ಕಟ್ ಸೈಡನ್ನ ಮಾರ್ಕ್ ಮಾಡ್ಕೊಳ್ತಾಯಿದ್ದೀನಿ. ಸೊ ನಾನು ಕಟ್ ಸೈಡ್ ಬಂದುಬಿಟ್ಟು ನಮ್ಮದು 20 ಇಂಚಿದೆ. 20 ಇಂಚಿಗೆ ನಾನು ಒಂದು ಮಾರ್ಕ್ ಮಾಡಿಕೊಂಡು ಸ್ಕೇಲಿಂದ ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ ಇದನ್ನು ಕೂಡ. ಸೊ ಇದಾದಮೇಲೆ ನಮ್ಮದು ಲಾಸ್ಟ್ ಬಾಟಮ್ ಎಷ್ಟಿದೆ ಅಂತ ನೋಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಬೇಕಾಗತ್ತೆ ಫಸ್ಟು. ಈಗ ನಾನು ಇಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ಕೊಡ್ತಾಯಿದ್ದೀನಿ ಜಸ್ಟ್ ಫೋಲ್ಡ್ ಮಾಡ್ಕೊಳ್ಳೋಕ್ಕೆ. ಸೊ ನೀವು ಇಲ್ಲಿ ನೋಡ್ಬೋದು, ನಂದು ಇಲ್ಲಿ 10 ಇಂಚಿದೆ, ಬಟ್ ನಾನು ಫುಲ್ಲು ಚೆಸ್ಟ್ ಬಂದುಬಿಟ್ಟು 10 ಇಂಚ್ ತೊಗೊಂಡಿದ್ದೀನಿ. ಸೊ ನಾವು 1 ಇಂಚ್ ಕಮ್ಮಿ ಮೈನಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ 9 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ ವೇಸ್ಟ್ ಲೈನಿಗೆ. ಸೊ ಈಗ ನಾನು ಇಲ್ಲಿ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಈಗ ನಮ್ಮದು ಗೇರ್ ಅಗಲ ಬಂದುಬಿಟ್ಟು 11 ಇಂಚಿದೆ. ಸೊ ನಾನು ಇಲ್ಲಿ 11 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಈಗ ಇದನ್ನು ನಾವು ಮೇಲೆ ಹಾರ್ಮೋಲಿಂದ ಇದನ್ನು ಇದು ಸ್ಟಿಚಿಂಗ್ ಅಂತ 1.5 ಇಂಚ್ ಮಾರ್ಜಿನ್ ಮಾಡ್ಕೊಂಡಿದ್ವಲ್ವ, ಸೊ ಅದಕ್ಕೆ ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಇದಾದಮೇಲೆ ನೋಡಿ, ನಾನು ಇಲ್ಲಿ ಒಂದು ಒಳಗೆ ಒಂದು ಹಾಫ್ ಇಂಚ್ ತೊಗೊಳ್ತಿದ್ದೀನಿ. ಜಸ್ಟ್ ಅದು ಮಾರ್ಕಿಂಗ್ ಬಿಟ್ಟು ತೊಗೊಳ್ತಿದ್ದೀನಿ. ಜಸ್ಟ್ ನಾನು 1.5 ಇಂಚ್ ಮಾರ್ಜಿನ್ಗೆ ತೊಗೊಂಡಿದ್ದೆ ಅದನ್ನು, ಬಟ್ ನಾವು ಒಳಗೆ ತೊಗೊಳ್ಬೇಕಾಗತ್ತೆ ಹಾಫ್ ಇಂಚು. ಸೊ ಈಗ ನಾನು ಇಲ್ಲಿ ಬಾಟಮ್ ಬಂದುಬಿಟ್ಟು ನಮ್ಮದು 11.5 ಇಂಚಿದೆ, 11.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ 1 ಇಂಚು ನಮಗೆ ಸೈಡಲ್ಲಿ ಫೋಲ್ಡ್ ಮಾಡ್ಕೊಳ್ಳೋಕೆ ಬೇಕಾಗುತ್ತೆ, ಅದಕ್ಕೆ 1 ಇಂಚ್ ತೊಗೊಂಡಿದ್ದೀನಿ. ಸೊ ಇದಾದಮೇಲೆ ನಾವು ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಸೈಡ್ ಕಟ್ಟಿಂದ ನಾವು ಕೆಳಗೆ ಬಾಟಮ್ವರೆಗೂ ಜಾಯಿಂಟ್ ಮಾಡ್ಕೊಳ್ಳೋಣ.
ಸೊ ನಾನು ಇಲ್ಲಿ ಈ ಕಡೆ ತೊಗೊಂಡಿದ್ನಲ್ವ ಮಾರ್ಕಿಂಗಿಗೆ, ಅಂದರೆ ಹಾಫ್ ಇಂಚು ಅಂದರೆ 11 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಮೇಲೆ ನಾವು ಮಾರ್ಜಿನ್ ತೊಗೊಂಡಿದ್ವಲ್ವ ಅಲ್ಲಿಂದ ನಾನು ತೊಗೊಳ್ತಿದ್ದೀನಿ. ಜಸ್ಟ್ ಅಲ್ಲಿ 1.5 ಇಂಚಿಗೆ ಮಾರ್ಜಿನ್ ಕೊಟ್ಟಿದ್ದೆ, ಅದನ್ನ ಬೇಡ ತೊಗೊಳ್ಳೋದು, ಜಸ್ಟ್ ಇಷ್ಟೇ ತೊಗೊಳ್ಬೇಕಾಗುತ್ತೆ. ಸೊ ಇದನ್ನ ಮಾರ್ಜಿನ್ಗೆ ಈ ರೀತಿಯಾಗಿ ನೀಟಾಗಿ ಹಾಕ್ಕೊಳ್ಳಿ. ಈ ರೀತಿಯಾಗಿ ಸ್ಕೇಲಲ್ಲಿ ಡ್ರಾ ಮಾಡ್ಕೊಳ್ತಿದ್ದೀನಿ. ಸೊ ಇದಾದಮೇಲೆ ನಾವು ಇಲ್ಲಿ ಶೋಲ್ಡರ್ ಪಟ್ಟಿ ಮತ್ತು ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ನಮ್ಮದು ಶೋಲ್ಡರ್ ಪಟ್ಟಿ ಬಂದುಬಿಟ್ಟು 3.75 ಇಂಚಿದೆ. 3.75 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ ವಿಡ್ತ್ ಬಂದುಬಿಟ್ಟು 3.5 ಇಂಚು ಮಾರ್ಕ್ ಬರುತ್ತೆ. ಮಾರ್ಕ್ ಅದನ್ನು ಕೂಡ ನೋಡ್ಕೊಂಡಿದ್ದೀನಿ, 3.5 ಇಂಚು ಬಂದಿದೆ. ಸೊ ನಾನೀಗ ಫ್ರಂಟ್ ಸೈಡಿಗೆ ಮಾರ್ಕ್ ಮಾಡ್ಕೊಳ್ತಾ ಇರೋದು ನೆಕ್ ಲೈನ್ ಬಂದುಬಿಟ್ಟು. ಸೊ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನಮ್ಮದು 5.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ 5 ಇಂಚಿದೆ, ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಕೊಟ್ಟು 5.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ ಈ ರೀತಿಯಾಗಿ. ಸೊ ಸಿಂಪ್ಲಿ ನಾನು ರೌಂಡ್ ಶೇಪ್ನ ಕೊಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಬೇರೆ ಡಿಸೈನ್ ಬೇಕಿದ್ರೆ ಮಾಡ್ಕೊಳ್ಬೋದು. ಸೊ ಈಗ ನಮ್ಮದು ಇದು ಕಂಪ್ಲೀಟ್ ಆಗಿದೆ. ನೋಡ್ಬೋದು ನೀನು, ನಾನು ಇಲ್ಲಿ 38 ಸೈಜಿಂದು ತೊಗೊಳ್ತಾ ಇರೋದು. ಜಸ್ಟು ಇದೆಲ್ಲ ಮೆಜರ್ಮೆಂಟ್ ತೊಗೊಂಡಿದ್ದು ಓನ್ಲಿ 38 ಸೈಜ್ ನೋಡ್ಕೊಂಡ್ಬಿಟ್ಟು ನಿಮ್ಮದು ಸೈಜು, ನಿಮ್ಮ ಚೂಡಿದಾರ್ ಸೈಜ್ ಎಷ್ಟಿದೆ ಅಂತ ನೋಡ್ಕೊಂಡ್ಬಿಟ್ಟು ನೀವು ಕಟಿಂಗ್ ಮಾಡ್ಕೊಳ್ಳಿ. ಸೊ ಈಗ ಇದನ್ನು ನಾವು ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಈಗ ನಾನು ಬ್ಯಾಕ್ ಸೈಡ್ ತೊಗೊಂಡಿದ್ದೀನಿ. ಬ್ಯಾಕ್ ಸೈಡ್ನ ನೆಕ್ ವಿಡ್ತ್ ಎಷ್ಟಿದೆ ಅಂತ ನೋಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈಗ ನಾನು ಶೋಲ್ಡರ್ ಪಟ್ಟಿ 3.75 ಇಂಚ್ ತೊಗೊಂಡಿದ್ನಲ್ವ, ಸೊ ನಾನು ಇಲ್ಲಿ 3.75 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಈಗ ನಾನು 6.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಹಾಫ್ ಇಂಚು ನಾನು ಶೋಲ್ಡರ್ ಪಟ್ಟಿಗೆ ಹೋಗುತ್ತೆ. ಸೊ ಹಾಗಾಗಿ ನಂದು 6 ಇಂಚು ನೆಕ್ ಲೈನ್ ಬರುತ್ತೆ. ನಾನು 6.5 ಇಂಚು ತೊಗೊಂಡಿದ್ದೀನಿ. ಸೊ ಸಿಂಪ್ಲಿ ಇದಕ್ಕೂ ನಾನು ಏನು ಡಿಸೈನ್ ಮಾಡ್ತಾ ಇಲ್ಲ, ಜಸ್ಟ್ ರೌಂಡ್ ಶೇಪೇ ಕೊಡ್ತಾಯಿದ್ದೀನಿ.
ಸೊ ಇದಾದಮೇಲೆ ಈಗ ನಾವು ಮೇನ್ ಚೂಡಿದಾರ್ ಪೀಸ್ ಮೇಲೆ ಕಟ್ ಮಾಡ್ಕೊಳ್ಳೋಣ.
ಟಾಪ್ ಕಟ್ಟಿಂಗ್ ಮಾಡೋಕ್ಕೆ ನಾನು ಬಟ್ಟೆನ ತೊಗೊಂಡಿದ್ದೀನಿ. ಜಸ್ಟ್ ಇದು ಸ್ವಲ್ಪ ಸ್ವಲ್ಪ ಮೃದುವಾಗಿದೆ, ಅಂದರೆ ಜಸ್ಟ್ ಜಾರುತ್ತೆ ಇದು, ಓಕೆನಾ. ತುಂಬ ಸಿಂಪ್ಲಿ ಮಿದುವಿದೆ ಇದು, ಸ್ವಲ್ಪ ಕಾಟನ್ ಅಲ್ಲ, ಪಾಲಿಸ್ಟರ್ ಟೈಪ್ ಇದೆ. ಸೊ ಹಾಗಾಗಿ ಇದನ್ನು ನೀಟಾಗಿ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತೀನಿ. ಜಸ್ಟ್ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊತೀನಿ ನೀಟಾಗಿ. ನಮ್ಮ ಲೈನಿಂಗ್ ಇದೆ ಅಲ್ವಾ, ಸೊ ಈ ಲೈನಿಂಗ್ ಬಟ್ಟೆ ಎಷ್ಟಿದೆ, ಎಷ್ಟು ಬರುತ್ತೆ ಅಂತ ನೋಡ್ಕೊಂಡ್ಬಿಟ್ಟು ನಾನು ಕಟ್ ಮಾಡ್ಕೊಳ್ತೀನಿ ಇದನ್ನು. ಜಸ್ಟ್ ನಾವಿಲ್ಲಿ ಡಬಲ್ ಫೋಲ್ಡೇ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಈ ರೀತಿಯಾಗಿ ಇಟ್ಕೊಳ್ಳಿ. ಫಸ್ಟು ಬಾಟಮ್ ಸೈಡ್ ಇರುತ್ತಲ್ವ, ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು 1 ಇಂಚು 2 ಇಂಚಷ್ಟು ನೀವು ಬಟ್ಟೆನ ಬಿಡಿ ಎಕ್ಸ್ಟ್ರಾ, ಓಕೆನಾ. ಈ ರೀತಿಯಾಗಿ ನಾವು ನಾಲ್ಕು ನಾಲ್ಕು ಅಂದರೆ ಜಸ್ಟ್ ನಾಲ್ಕು ಥರ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಈ ರೀತಿಯಾಗಿ ಇದು ಒಂದು ಸೈಡ್ ಆಯಿತು. ಸೊ ಇದು ಒಂದು ಸೈಡ್ ಆಯಿತು. ಇದು ಈ ರೀತಿ ಇನ್ನೊಂದು ಸೈಡ್ ಮಾಡಿಕೊಂಡ್ರೆ ಎರಡು ಸೈಡ್ ಆಗುತ್ತೆ. ಸೊ ನಮ್ಮದು ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಅನ್ನೋ ಪಾರ್ಟು ಬರುತ್ತೆ. ಎಕ್ಸ್ಟ್ರಾ ನಮಗೆ ಇಲ್ಲಿ ಬಟ್ಟೆನೂ ಉಳಿಯುತ್ತೆ. ಸೊ ನಾ ಇಲ್ಲಿ ಕಟ್ ಮಾಡಿರೋದು ಲೈನಿಂಗ್ ಬಟ್ಟೆನ ತೊಗೊಂಡಿದ್ದೀನಿ. ಜಸ್ಟ್ ಇದು ಎರಡು ಕಡೆ ಸೈಡು ಆಗುತ್ತೆ. ಇದು ಜಸ್ಟ್ ಇಲ್ಲಿ ಫೋಲ್ಡೆಡ್, ಇದು ಓಪನ್ ಸೈಡ್ ಇದೆ, ಇದು ಓಪನ್ ಸೈಡ್ ಇದೆ, ಇದು ಫೋಲ್ಡೆಡ್ ಸೈಡ್ ಇದೆ, ಇದು ಓಪನ್ ಸೈಡ್ ಇದೆ. ಸೊ ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ, ಇದು ಮೇನ್ ಬಟ್ಟೆನ ನಾವು. ಸೊ ನೋಡಿ, ನಮಗೆ ಲೈನಿಂಗ್ ಬಟ್ಟೆ ಎಷ್ಟಿದೆ ಅಷ್ಟೇ ನಾನು ಇದನ್ನು ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಎಕ್ಸ್ಟ್ರಾ ಬಟ್ಟೆನ ಆ ಕಡೆ ಸೈಡ್ ಬಿಟ್ಟಿದ್ದೀನಿ ನಾನು. ಸೊ ನೋಡಿ, ಈ ರೀತಿಯಾಗಿ ನಮ್ಮದು ಲೈನಿಂಗ್ ಬಟ್ಟೆಗೆ ಎಷ್ಟಿದೆ ಅದಿಷ್ಟಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಅದನ್ನ ಒಂದೇ ಕಟ್ಟಿಂಗ್ ಮಾಡ್ಕೊಳ್ತಿದ್ದೀನಿ ನಾನು. ಸೊ ಇದನ್ನು ಇದು ಸ್ವಲ್ಪ ನೀಟಾಗಿ ಇಟ್ಕೊಳ್ತಿದ್ದೀನಿ. ಜಸ್ಟ್ ಇದು ಬಟ್ಟೆ ಸ್ವಲ್ಪ ಮಿದುವಾಗಿದೆ, ಸೊ ಜಾರಸ್ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ನೀಟಾಗಿ ಕರೆಕ್ಟ್ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಸೊ ನಮ್ಮದು ಲೈನಿಂಗ್ ಬಟ್ಟೆ ಈಗ ಇದ್ರ ಮೇಲೆ ಇಟ್ಕೊಳ್ತಿದ್ದೀನಿ ನಾನು. ಸೊ ಇದು ಯಾವ ಥರ ಇದೆ, ಎಷ್ಟು ಸೈಜ್ ಇದೆ ಅಂತ ನೋಡ್ಕೊಂಡ್ಬಿಟ್ಟು ಈಗ ನಾನು ಬಟ್ಟೆನ ಕಟ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಇಲ್ಲಿ ನಮ್ಮ ಬಟ್ಟೆ ಕೂಡ ಈ ಕಡೆ ಸೈಡ್, ನಮ್ಮ ಕಡೆ ಸೈಡ್ ಇರೋದು ಫೋಲ್ಡೆಡ್ ಸೈಡ್ ಇದೆ, ನೋಡ್ಕೊಂಡ್ಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ.
ಸೊ ನಾನು ಈ ಪಾರ್ಟ್ ಕೂಡ ಹಿಂಗೆ ಇಟ್ಕೊಂಡಿದ್ದೀನಿ. ಜಸ್ಟ್ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ತಿಲ್ಲ, ಜಸ್ಟ್ ಇದು ಕರೆಕ್ಟಾಗಿ ಇದು ಇದೆ ಇದಕ್ಕೆ. ಸೊ ಎರಡು ಈಗ ಮೇನ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀವಿ. ಸೊ ಈಗ ನಾವು ಇದನ್ನು ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ಮೇನ್ ಚೂಡಿ ಪೀಸಲ್ಲಿ ನಮಗೆ ಬಟ್ಟೆ ಇಷ್ಟು ಉಳಿದಿದೆ. ಸೊ ನಾನು ಇದರಲ್ಲಿ ಸ್ಲೀವ್ ಕಟ್ಟಿಂಗ್ ಮಾಡ್ಕೊಳ್ತೀನಿ. ಜಸ್ಟ್ ಇದರಲ್ಲಿ ನಾನು ಡಬಲ್ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊಳ್ತೀನಿ, ಯಾಕಂದರೆ ಎಕ್ಸ್ಟ್ರಾ ಜಾಸ್ತಿ ಬಟ್ಟೆ ಉಳಿದಿದೆ. ಸೊ ಹಾಗಾಗಿ ಸೊ ಇಲ್ಲಿ ನೋಡ್ಬೋದು ನೀವು, ಈ ಕಡೆ ಓಪನ್ ಸೈಡ್ ಇದೆ ಇದು. ಸ್ವಲ್ಪ ಇದನ್ನು ಸ್ಟ್ರೇಟಾಗಿ ಈ ರೀತಿಯಾಗಿ ಜೋಡಿಸ್ಕೊಳ್ತಿದ್ದೀನಿ ಬಟ್ಟೆನ ಫಸ್ಟು. ಸೊ ಈ ರೀತಿಯಾಗಿ ಇದನ್ನು ಜೋಡಿಸ್ಕೊಂಡ್ಬಿಟ್ಟು ಈ ಕಡೆ ಕೆಳಗಿಂದ ಸ್ವಲ್ಪ ಮೇಲೆ ಈ ರೀತಿಯಾಗಿ ತೊಗೊಳ್ತಿದ್ದೀನಿ. ಜಸ್ಟ್ ನಂಗೆ ಲೆಂತ್ ಎಷ್ಟು ಬೇಕಂತ ನೋಡ್ಕೊಂಡ್ಬಿಟ್ಟು ನಾನು ತೊಗೊಳ್ತಿರೋದು. ಸೊ ಇದನ್ನು ಈ ರೀತಿಯಾಗಿ ಒಂದು ಫೋಲ್ಡ್ ಮಾಡ್ಕೊಳ್ತಿದ್ದೀನಿ. ಜಸ್ಟ್ ಇದು ಡಬಲ್ ಸ್ಲೀವ್ನ, ಇದಕ್ಕೆ ಲೈನಿಂಗ್ ಅನ್ನೋದು ಹಾಕ್ತಿಲ್ಲ ನಾನು. ಸೊ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಈಗ ನಮ್ಮದು ಲೆಂತ್ ಬಂದುಬಿಟ್ಟು 5.5 ಇಂಚಿದೆ ನಂದು ಜಸ್ಟ್ ಸ್ಲೀವ್ ಲೆಂತು. ಸೊ ನಾನಿಲ್ಲಿ 5.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಹಾಫ್ ಇಂಚು ಶೋಲ್ಡರ್ಗೆ ಅಷ್ಟೇ, ಅಂದರೆ 5 ಇಂಚು ಲೆಂತು ಮತ್ತು ಹಾಫ್ ಇಂಚು ಹಾರ್ಮೋಲ್ಗೆ ಅಂತ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಬಟ್ಟೆನ. ಜಸ್ಟ್ 5.5 ಇಂಚು ತೊಗೊಂಡಿದ್ದೀನಿ ನಾನು. ಸೊ ಇಲ್ಲಿಂದ ಕೆಳಗಡೆ 3 ಇಂಚು ತೊಗೊಂಡಿದ್ದೀನಿ. ಸೊ ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಇದು ಸ್ವಲ್ಪ ಬಟ್ಟೆ ಸ್ವಲ್ಪ ಮೃದುವಾಗಿ ಇರೋ ಕಾರಣಕ್ಕೆ ಕಿಂಗು ಕರೆಕ್ಟಾಗಿ ಬೀಳ್ತಿಲ್ಲ. ಸೊ ಇಲ್ಲಿ ನಾನು ಹಾರ್ಮೋಲ್ ಬಂದುಬಿಟ್ಟು 8.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ರೌಂಡ್ ಬಂದುಬಿಟ್ಟು ನಮ್ಮದು ಈ 6.5 ಇಂಚಿದೆ. 6.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಸೊ ಅದನ್ನು ಈ ರೀತಿಯಾಗಿ ಒಂದು ಮಾರ್ಕಿಂಗ್ ಮಾಡ್ಕೊಳ್ತಿದ್ದೀನಿ. ಸೊ ನಮಗಲ್ಲಿ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಎಕ್ಸ್ಟ್ರಾ ಬಟ್ಟೆ ತೊಗೊಳ್ತೀನಿ. ಸ್ಟಿಚ್ ಮಾಡುವಾಗ ನಿಮಗೆ ತೋರಿಸ್ತೀನಿ. ಸೊ ಈ ರೀತಿಯಾಗಿ ಒಂದು ಕ್ರಾಸಾಗಿ ನಾನು ಒಂದು ಲೈನ್ ಹಾಕ್ಕೊಳ್ತೀನಿ. ಸೊ ಈಗ ನಮ್ಮದು 8.5 ಇಂಚ್ ಇತ್ತಲ್ವ, ಸೊ ಅದರಲ್ಲಿ ಅರ್ಧ ಎಷ್ಟು ಬಂದಿದೆ ಅಂತ ನೋಡ್ಕೊಳ್ಳೋಣ. ಜಸ್ಟ್ ಇಲ್ಲಿ ಒಂದು ಸಣ್ಣದಾಗಿ ನಾನು ಒಂದು ಮಾರ್ಕ್ ಮಾಡಿಕೊಂಡು ಮತ್ತು ಸ್ಕೇಲಿಂದ ಒಂದು ಸ್ಟ್ರೇಟಾಗಿ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ ಮೇಲ್ಗಡೆ. ಸೊ ಈಗ ಒಂದು ಕ್ರಾಸಾಗಿ ನಾನು ಹಾರ್ಮೋಲ್ ಶೇಪ್ ಇದೆ ಅಲ್ವಾ, ಸೊ ಅಲ್ಲಿ ಒಂದು ಈ ರೀತಿಯಾಗಿ ಕ್ರಾಸಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ. ಜಸ್ಟ್ ಯಾಕಂದರೆ ನಮಗೆ ಶೇಪ್ ತೊಗೊಳ್ಳೋಕ್ಕೆ ಒಂದು ಮಾರ್ಕಿಂಗ್ ಬೇಕಾಗುತ್ತೆ. ಸೊ ಹಾಗಾಗಿ ಸೊ ನಾನು ನೋಡಿ ಯಾವ ಫ್ರೆಂಚ್ ಕರ್ವಲ್ಲೇ ತೊಗೊಳ್ತಿದ್ದೀನಿ, ಆ ಶೇಪ್ನ ಯಾವ ರೀತಿಯಾಗಿ ತೊಗೊಳ್ತಿದ್ದೀನಿ ಅಂತ ನೋಡ್ಬೋದು. ಸೊ ಶೇಪ್ ಈ ರೀತಿಯಾಗಿ ನಾವು ಫ್ರೆಂಚ್ ಕರ್ವಲ್ಲಿ ತೊಗೊಂಡ್ರೆ ತುಂಬ ನೀಟಾಗಿ ಕೂಡ ಬರುತ್ತೆ. ಸೊ ನಾನು ಆಲ್ರೆಡಿ ಸ್ಲೀವ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಆಲ್ರೆಡಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ.
ಸೊ ಈಗ ಇದನ್ನು ನಾವು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಮಾರ್ಕಿಂಗ್ ಈಗ ಕಂಪ್ಲೀಟ್ ಆಗಿದೆ. ಸೊ ನಾ ಈ ಸೈಡಿಂದ ನಾನು ಕಟ್ಟಿಂಗ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ನಮಗೆ ಎಕ್ಸ್ಟ್ರಾ 1.5 ಇಂಚು ಮಾರ್ಜಿನ್ ಬೇಕಾಗುತ್ತೆ. ಸೊ ಹಾಗಾಗಿ ಅದು ಬಟ್ಟೆ ಹಾಗೆ ಇರಲಿ, ನಾವು ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡ್ಕೊಳ್ಳೋಣ ಅಲ್ಲಿ. ಸೊ ಈಗ ನಾನು ಫ್ರಂಟ್ ಶೇಪ್ ಕೂಡ ತೆಗಿತಾ ಇದ್ದೀನಿ. ಸೊ ಈ ರೀತಿಯಾಗಿ ಒಂದು ಫ್ರಂಟ್ ಶೇಪ್ ಕೂಡ ತೊಗೊಂಡು ತೆಗಿತಾ ಇದ್ದೀನಿ. ಸೊ ಈಗ ಎರಡು ಸೈಡು ಸ್ಲೀವ್ ಕಟ್ಟಿಂಗ್ ಆಯಿತು. ಸೊ ಈಗ ನಾವು ಇದನ್ನು ಬೇರೆ ಬೇರೆ ಮಾಡ್ಕೊಳ್ಳೋಣ ಸ್ಲೀವ್ನ. ಸೊ ಇದನ್ನು ನೋಡಿ, ಇದೊಂದು ಸ್ವಲ್ಪ ಸೆಂಟ್ರ್ ಒಂದು ಕಟ್ ಮಾಡ್ಕೊಳ್ತೀನಿ. ಸೊ ನೋಡ್ಬೋದು, ಇದಕ್ಕೆ ನಾವು ಲೈನಿಂಗ್ ಹಾಕೋ ಅವಶ್ಯಕತೆಯೇ ಇಲ್ಲ. ಸೊ ಇಲ್ಲಿ ಡಬಲ್ ಸ್ಲೀವ್ ರೆಡಿ ಆಗಿಬಿಡುತ್ತೆ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಕರೆಕ್ಟಾಗಿ ಬಂದಿದೆ ಕೂಡ ಸ್ಲೀವು. ಸೊ ನಮಗಿದು ಡಬಲ್ ಸ್ಲೀವ್ ಬಟ್ಟೆ ಎಕ್ಸ್ಟ್ರಾ ಈ ರೀತಿ ಬಟ್ಟೆ ಉಳಿದ್ರೆ ನಾವು ಈ ರೀತಿಯಾಗಿ ಡಬಲ್ ಸ್ಲೀವ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಬೋದು. ಸೊ ನಮ್ಮದು ಈಗ ಕಟ್ಟಿಂಗ್ ಕಂಪ್ಲೀಟ್ ಆಗಿದೆ. ಸ್ಟಿಚಿಂಗ್ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮ್ಗೆ ಇದೇ ಥರ ವೀಡಿಯೋಸ್ ಬೇಕಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಮ್ಮಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೂಡ ನೀವು ತಿಳಿಸ್ಬೋದು. Thank you for watching friends.